ಬಗ್ಗೆ ಇವತ್ತ ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತದೆ. ಬೆಳಗ್ಗೆ ನಾನು ದೀಕ್ಷೆಯನ್ನು ಕೊಟ್ಟೆ, ಅವರಿಗೆ ನಿಮ್ಮೆಲ್ಲರಿಗೂ ಪರಿಚಯ ಮಾಡಬೇಕು ಅನ್ನುವ ಉದ್ದೇಶದಿಂದ ಮತ್ತೆ ನಮ್ಮಲ್ಲಿ ಹೊಸದಾಗಿ ದೀಕ್ಷೆಯನ್ನು ತೆಗೆದುಕೊಂಡಂತಹ ಜಂಗಮೂರ್ತಿಗಳಿಗೆ ಪುಷ್ಪವೃಷ್ಟಿ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ, ನಾವು ಮಾಡ್ತಾ ಇದ್ದೀವಿ. ಈಗ ಒಂದೆರಡು ನಿಮಿಷ ಆ ಕಾರ್ಯವನ್ನು ಮಾಡಿದ ಮೇಲೆ ಅಕ್ಕ ಗಂಗಾಂಬಿಕೆಯವರು ಮಾತಾಡ್ತಾರೆ. ಈಗ ಪೂಜ್ಯ ಸದ್ಗುರು ಲಾವಣ್ಯಾದೇವಿ ಅವರಿಗೆ ಲಾವಣ್ಯವಂತಿತ್ತು, ಅದಕ್ಕೆ ನಾನೇನ್ ಮಾಡಿದೆ, ನಮ್ಮ ಇದು ಪ್ರಕಾರ ದೇವಿ ನನಗೆ ಹೇಗೆ ಗಂಗಮ್ಮ ಅಂತಿತ್ತು ನನ್ನ ಹೆಸರು, ಗಂಗಾದೇವಿ ಅಂತ ಮಾಡ್ಯಾರಲ್ಲ ಮಾತಾಜಿ, ಅದಕ್ಕೆ ಲಾವಣ್ಯ ದೇವಿ ಅಂತ ತಿಳ್ಕೊಂಡು ಹೇಳಿ ನಾನು ನಾಮಕರಣ ಮಾಡಿದೆ. ಈಗ ಅವರು ವೇದಿಕೆಗೆ ಬರಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಕರ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಹೂವ ಸೂರ್ಯಾಡೋಣ ಶ್ರೀ ಶರಣೆಯ ಮೇಲೆ ಹೂವ ಸೂರ್ಯಾಡೋಣ. ಹೂವ ಸೂರ್ಯಾಡೋಣ ಸದ್ಗುರುವಿನ ಮೇಲೆ, ಶ್ರೀ ಗುರುವಿನ ಮೇಲೆ ಹೂವ ಸೂರ್ಯಾಡೋಣ. ಜಡದೇಹದಿತ ಮೃಡನನು ತೋರುತ ಕಡಲನು ತಾಂಡಿಪ ಪಾವನ ಮೂರ್ತಿಯ ಮೇಲೆ ಹೂವ ಸೂರ್ಯಾಡೋಣ. ಸದ್ಗುರುವಿನ ಮೇಲೆ ಶ್ರೀ ಮಾತೆಯ ಮೇಲೆ ಹೂವ ಸೂರ್ಯಾಡೋಣ. ಲೋಕವ ಬೆಳಗುವ ಸೂರ್ಯಾಧಿಪನನು ಮರೆವಿನ ತಿಮಿರವ ತೊಡೆವ ಸದ್ಗುರು ತಾನು ಹೂವ ಸೂರ್ಯಾಡೋಣ. ಸದ್ಗುರುವಿನ ಮೇಲೆ ಶ್ರೀ ಮಾತೆಯ ಮೇಲೆ ಹೂವ ಸೂರ್ಯಾಡೋಣ.
ಎದೆ ಎದೆ ಹಾಲಿಯುತ ಪೋಷಿಪ ತಾಯನು ಮುದದಿಮ್ಮರಿವನು ನೀಡುವ ಗುರುವಿನ ಮೇಲೆ ಹೂವ ಸೂರ್ಯಾಡೋಣ. ಸದ್ಗುರುವಿನ ಮೇಲೆ ಶ್ರೀಮಾತೆಯ ಮೇಲೆ ಹೂವ ಸೂರ್ಯಾಡೋಣ. ಗಂಗಾಧರನಲು ಕರುಣೆಯ ಹರಿಸುತ್ತ ಮನವನ್ನು ತಣಿಸುವ ಮಂಗಳಮೂರ್ತಿಯ ಮೇಲೆ ಹೂವ ಸೂರ್ಯಾಡೋಣ. ಸದ್ಗುರುವಿನ ಮೇಲೆ ಶ್ರೀಮಾತೆಯ ಮೇಲೆ ಹೂವ ಸೂರ್ಯಾಡೋಣ. ಪ್ರಣವ ಪಂಚಾಕ್ಷರಿಯ ಪ್ರತಿರೂಪ ತಾನಾಗಿ ಮಿನುಗುವ ಶಶಿಯ ಸದ್ಗುರುದೇವನ ಮೇಲೆ ಹೂವ ಸೂರ್ಯಾಡೋಣ. ಶ್ರೀಮಾತೆಯ ಮೇಲೆ ಸದ್ಗುರುವಿನ ಮೇಲೆ ಹೂವ ಸೂರ್ಯಾಡೋಣ. ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ. ಬೆಳಗಿರಿ ಬೆಳಗಿರಿ ಆರತಿ ಪ್ರೇಮ, ಬೆಳಗಿರಿ ಬೆಳಗಿರಿ ಮಂಗಲದಾರತಿ, ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ ಬಸವಾದಿ ಪ್ರಮತರ ಪಥವನ್ನು ಹಿಡಿದು ಕುಸುಮಗಳಾಗಿಸಿ ತನು ಮನ ಪ್ರಾಣವ ನಂಬಿದ ಭಕ್ತರ ಮುನ್ನಡೆಸಲೆಂದು ಇಂಬಿನಿಂ ಜಂಗಮ ಲಾಂಛನ ತೋಟಿಹ. ಬೆಳಗಿರಿ ಬೆಳಗಿರಿ ಮಂಗಲದಾರತಿ ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ. ನಾನು ನನ್ನದೆಂಬ ಮಮಕಾರವಳಿದು ಎಲ್ಲವೂ ದೇವನದೆಂಬ ಶರಣಭಾವ ಉಳಿದು ಎಲ್ಲರವ ನಾನೆಂಬ ವಿನಯ ಭಾವ ಬಲಿದು ಎಲ್ಲರೂ ನನ್ನವರೆಂಬ ಭೌಮ ಭಾವ ಬೆಳೆದ ಬೆಳಗಿರಿ ಬೆಳಗಿರಿ ಮಂಗಲದಾರತಿ ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ. ಆಯುಷ್ಯ ಆರೋಗ್ಯ ನಿಮಗಿರಲಿ ಎಂದು ಸತ್ಕೀರ್ತಿ ಸಂಪದ ನಿಮಗಾಗಲೆಂದು ಗುರು ಬಸವೇಶನ ಶ್ರೀರಕ್ಷೆ ಇರಲೆಂದು ಸಚ್ಚಿದಾನಂದನ ಬೇಡುವೆ ಭಾವಿಂದು ಬೆಳಗಿರಿ ಬೆಳಗಿರಿ ಮಂಗಲದಾರತಿ ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ, ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ, ಜಂಗಮ ಜ್ಯೋತಿ ಮಂಗಳ ಮೂರ್ತಿಗೆ. ಜನ ಸುರ ಪೂಜಾ ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಅವರನ್ನು ಕರೆಸಿ ಇಲ್ಲಿ ಒಂದು ಅವರಿಗೂ ಕೂಡ ಒಂದು ಸನ್ಮಾನ ಮಾಡ್ಬೇಕು ಅಂತ ನಾವೆಲ್ಲ ತುಂಬಾ ಆಸೆ ಪಡ್ತಾ ಇದೀವಿ. ಮಾತಾಜಿ ಅವರು ನಡ್ಸ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಶರಣು ಶರಣಾರ್ಥಿ.
ಈಗ ಪೂಜ್ಯ ಅಕ್ಕ ಗಂಗಾಂಬಿಕಾ ಅವರು ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ನುಡಿಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಇಲ್ಲಿಯವರೆಗೂ ಬಹಳ ಅದ್ಭುತವಾದಂತಹ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಇದೀಗ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಚಿಕ್ಕಮಗಳೂರು ಜಿಲ್ಲಾ ಅಧ್ಯಕ್ಷರಾದಂತಹ ಗಂಗಾಧರಪ್ಪ ಶಿವಪುರ್ ಬಂದಿದ್ದಾರೆ. ಅವರು ಪೂಜ್ಯ ಮಾತಾಜಿಯವರಿಗೆ ಒಂದು ಶಾಲನ್ನ ಹಾರನ್ನ ಹಾಕಿ ಗೌರವ ಸಮರ್ಪಣೆಯನ್ನು ಮಾಡ್ಬೇಕಂತ ಇದ್ದಾರೆ. ಒಂದೇ ನಿಮಿಷ, ದಯವಿಟ್ಟು ಶರಣೆ ತಾಯಂದಿರಲ್ಲಿ ಈ ಒಂದು ಇಂಟ್ರಪ್ಷನ್ಗೆ ಕ್ಷಮೆ ಕೋರುತ್ತಾ, ಈ ಕಡೆ ಬರ್ರಿ ಅಪ್ಪ, ಇಲ್ಲಿ ಬರ್ರಿ. ಪೂಜ್ಯ ಗಂಗಾ ಮಾತಾಜಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿ ಒಂದೇ ನಿಮಿಷದಲ್ಲಿ ಆಮೇಲೆ ಗಂಗಾ ಅಂಬಿಕಾ ಅಕ್ಕವರು.